ಈಗ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಜಾಹೀರ ಪ್ರಕಟಣೆ ಇವತ್ತು ಜಾಹೀರಾತನ್ನು ಗ್ರಾಮಸ್ಥರು ಎಲ್ಲರೂ ಕೂಡಿ, ಒಡೆಯರು ಎಲ್ಲರೂ ಕೂಡಿ ಪೂಜೆಯನ್ನು ಮಾಡಿದ್ದೀವಿ. ಈಗ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಗುರುವಾರ 6/3/25ರಂದು ಕರಿ ಕಟ್ಟುವುದು, ರವಿವಾರ 9/3/25ರಂದು ಮಹಾನೈವೇದ್ಯ, ಸೋಮವಾರ 10/3/25ರಂದು ನಿವಾಳಿಕೆ ಇರುತ್ತದೆ. ತಾವು ಎಲ್ಲ 6ನೇ ತಾರೀಕು ಎಲ್ಲ ಭಕ್ತಾದಿಗಳು ಬರಬೇಕಂತಂದು ತಮ್ಮಲ್ಲಿ ನಮ್ಮ ಗ್ರಾಮದ ವತಿಯಿಂದ ಹಾಗೂ ನಮ್ಮ ಒಡೆಯರ ಪ್ರತಿ ವತಿಯಿಂದ ಅವರಿಗೆ ನಮ್ಮ ಸ್ವಾಗತ ಇರುತ್ತದೆ. ಎಲ್ಲರೂ ಜಾತ್ರೆಗೆ ಬರ್ಬೇಕಂದು ತಮ್ಮಲ್ಲಿ ಕಳಕಳಿ. ಒಂದು 6ರಿಂದ 7 ಲಕ್ಷ ಬರ್ತದೆ. ಮೂರು ರಾಜ್ಯದಿಂದ ಬರ್ತೈತಿ, ಆಂಧ್ರ, ಕರ್ನಾಟಕ, ಮಹಾರಾಷ್ಟ್ರ, ಮೂರು ರಾಜ್ಯದ ಮಂದಿ ಬರ್ತೈತ್ರಿ. ಹೋದ ಸಲ 6 ಲಕ್ಷ ನಿರೀಕ್ಷೆ ಇತ್ತು, 8-9 ಲಕ್ಷ ಕೂಡೈತಿ. ಈ ವರ್ಷ ಒಂದು ಸ್ವಲ್ಪ ಹೆಚ್ಚಾಗಬಹುದು.
ಈಗಾಗಲೇ ಎಲ್ಲ
ಎಲ್ಲ ಇಲಾಖೆ ನಮ್ಮ ಕೆಮಲಾಪ ನಮ್ಮ ಮೂರೂರು ಗೌಡ್ರು ಇದಾರೆ, ಸುನಿಲ್ ಪಾಟೀಲ್ ಅಂತೇಳಿ ಅವರೆಲ್ಲ ಅವ್ರ ನೇತೃತ್ವದಾಗ ಎಲ್ಲ ಕಡೆ ಅವ್ರ ಮಾತಾಡ್ಯಾರ. ತಹಸೀಲ್ದಾರ್ ಸಾಹೇಬ್ರಿಗೆ, ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಎಲ್ಲ ಕಡೆ ಮಾತಾಡಿ ನಿನ್ನೆ ಹೋದ ರವಿವಾರ ಮೀಟಿಂಗ್ ಇತ್ತು, ಹೋದ ರವಿವಾರ ಮೀಟಿಂಗ್ ಹೇಳ್ಯಾರು. ಈಗ ಜಾಹೀರಾತು ಪೂಜೆ ಮಾಡಿ ಇನ್ನು ಎಲ್ಲ ಕಾರ್ಯಕ್ರಮಕ್ಕೆ ಹೇಳ್ತಾರೆ. ಗೌಡ್ರು ಎಲ್ಲರಿಗೆ ಹೇಳ್ತಾರೋ, ಎಲ್ಲ ಡಿಪಾರ್ಟ್ಮೆಂಟ್ದವ್ರು ಬರ್ತಾರೆ.
ಸರಿ.